ಹಲೋ, ಹಾಯ್, ನಮಸ್ತೆ ಮಾತೆರೆಗ್ಲ ಸೊಲ್ಮೆಲು. ಇನಿ ಯಾನ್ ತುಳುಟು ಲಾಗ್ ಮಲ್ತೊಂದುಲ್ಲೆ. ಉಂದು ತೂಲೆ, ಎಂಕ್ಲೆ ಕಾಂಡೆ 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 ಜೋರು ಬರ್ಸ ಇನಿ. ದಾದ ಅಂದ್ ಪಂಡ ಚೆಂಡುದ ಟೈಮ್ಡ್, ಪುರಲ್ ಚೆಂಡುದ ಟೈಮ್ಡ್ ಬರ್ಸ ಬರ್ಪುಂಗೆ ಪನ್ಪೆರ್. ಉಂದೊಂಜಿ ಏಪಲ ಬರ್ಪುಂಡು ತೂಲೆ. ಪುರಲ್ ಚೆಂಡುದ ಟೈಮ್ಡ್ ಬರ್ಸ ಬತ್ತನೆ ಎಂಕ್ಲೆಗ್ ಒಂಜಿ ಎಂಕುಲು ಮುಲ್ಪ ಉಂಡತೆ ಪುರಲ್ ದೇವಸ್ಥಾನಗ್ ಪಿದಾಡ್ದ ಬಯ್ಯಾಡ್. ದಾದ ಪಂಡ ಎಂಕುಲು ಪುರಲ್ ದೇವಸ್ಥಾನಗ್ ಒಂಜಿ ವರ್ಷಲ ಮಿಸ್ ಮನ್ಪುಜ. ದಾಯೆ ಪಂಡ ಉಂದು ಕಿನ್ಯರ್ದಿಂಚ ಎಂಕುಲೊಂಜಿ ಎಪ್ರಿ ಒಂಜಿ ಓಲ್ಲ ಇಲ್ಲಡ್ ಪೋದು ಕುಲ್ಲುನ್ ಪಂಡ ಒಂಜಿ ಪುರಲ್ದ ಇಲ್ಲಡ್ ಮಾತ್ರ. ಎಂಕ್ಲೆಗ್ ಐರ್ದ್ ದುಂಬು ಎಂಕ್ಲೆನ ಇಲ್ಲ್ ಬುಡುಂಡ ಬೇತೆ ಇಲ್ಲಡ್ ಕುಲ್ಲುದೇ ಗೊತ್ತುಜ್ಜಿ. ಅಂಚ ಒಂಜಿ ಸಮ್ಮರ್ ವೆಕೇಶನ್ ಕುಲ್ಲುನ್ ಪಂಡ ಎನ್ನ ಪಪ್ಪನ ಅಜ್ಜಿ ಇಲ್ಲಡ್. ಅಂಚಾದ್ ಎಂಕುಲು ಇತ್ತೆಲ ಅವು ಮಿಸ್ ಮಲ್ಪಂದೆ ಅಡೆ ಪೋಪನೆ. ದಾಯೆ ಪಂಡ ಎಂಕ್ಲ್ನ ಬಾಲ್ಯದ ನೆನಪುಲು ಅಲ್ಪ ಉಂಡು, ಮಸ್ತ್ ಉಂಡು. ಬೊಕ್ಕ ಅಲ್ಪ ಅಕ್ಕನಕುಲು ಪೂರ ಅಕುಲು ಪೂರ ಮಸ್ತ್ ಎಡ್ಡೆ. ಅಂಚಾದ್ ಎಂಕುಲು ವರ್ಷಲ ಪೋಪ, ಇಲ್ಲಡೆ ಪೋವಂದೆಲ ಪೋವಂದೆ ಇಜ್ಜಿ. ಪುರಲ್ದ ದೇವಸ್ಥಾನಗ್ ಎಂಚ ಪೋಪನ ಅಂಚನ ಇಲ್ಲಡೆಗ್ಲ ಪೋಪ ಎಂಕುಲು. ಪಂಡ ಎಂಕ್ಲೆಗ್ ಎಲ್ಯ ಉಪ್ಪುನಗ ಇಡೆ ಬರ್ಪುನು, ಎಂಕುಲು ಒಂತೆ ಕಾಸ್ ಪತ್ತೊಂದು ಬರ್ಪುನು. ಎಲ್ಯ ಉಪ್ಪುನಗ ಒಂತೊಂತೆ ಕಾಸು ಇಪ್ಪುನು, ಐಟ್ ಪತ್ತೊಂದು ತಿನ್ಪುನ ಪತ್ತುನ ಅವು ಪೂರ ಇಪ್ಪುಂಡು. ಅವೇ ಅವೇ ರೂಢಿ ಇತ್ತೆಲ ಎಂಕ್. ಯಾನ್ ಓಡೆಗ್ ಪರ್ಸ್ ಪತ್ತೊಂದು ಪೋಪೆನ ಇಜ್ಜೆನ, ಆಂಡ ಪೊಳಲಿದ ಜಾತ್ರೆಗ್ ಬೊಕ್ಕ ಒಂಜಿ ಮಹಾಕಾಳಿ ಕೋಲ ಪಂಡುದುಂಡು ಎಂಕಲ್ನ. ಐಕ್ ಬೊಕ್ಕ ಒಂಜಿ ಮಾರಿಗುಡಿತ ಪೂಜೆಗ್ ಈತೆಕ್ ಎನ್ನ ಒಂಜಿ ಪರ್ಸ್ ಪತ್ತೊಂದು ಬರ್ಪೆ. ಇಜ್ಜಿಂದಾಂಡ ಪರ್ಸ್ ಪತ್ತೊಂದು ಬರ್ಪಿನ ಅಭ್ಯಾಸನೆ ಇಜ್ಜಿ ಎಂಕ್. ಪರ್ಸ್ ಪತ್ತೊಂದು ಪೋಪುನ ಇಂದೆಕ್ ಪೂರ ಯಾನ್ ನೆನೇಪು ಮಲ್ತ್ ಪರ್ಸ್ ಪತ್ತೊಂದು ಪೋಪೆ. ದಾಯೆ ಪಂಡ ಅಪಗ ಎನ್ನ ಕೈಟ್ ಒಂತೆ ಕಾಸ್ ಪತ್ತೊಂದು ಬರ್ಪಿನಿ ಯಾನ್. ಬಾಕಿ ಟೈಮ್ ಪೂರ ಪರ್ಸ್ ಕಾಸ್ ಪೂರ ಪತ್ತೊಂದು ಪೋಪುಜಿ. ಎಂಕ್ ಮುಲ್ಪ ಪೂರ ಅವೇನು ಉಂದೇನು ದೆತ್ತೊನುನ ತಿನ್ಪುನ ಪೂರ ಒಂಜಿ ಎಂಕ್ ಖುಷಿ ಕೊರ್ಪುಂಡು. ದಾಯೆ ಪಂಡ ಯಾನ್ ಎಲ್ಲಿರ್ದಿಂಚಲ ಒಂಜಿ ರೂಢಿ ಎನ್ನ, ಆ ರೂಢಿ ಇತ್ತೆಲ ಪೋತುಜಿ ಎಂಕ್. ತೂಲೆ, ಪುರಲ್ದ ತೇರ್ ಉಂದು. ತೂಲೆ, ಎಂಕ್ ಯಾನ್ ಎಂಕು ತಿನೋಡೆ ಉಂದು ಪುರಲ್ ಜಾತ್ರೆಡ್ ಪೂರ ಬತ್ತುಂಡ ಒಂಜಿ ತಿನ್ಪುನ ತಿತ್ತಿನ ಪೂರ ಟೇಸ್ಟ್ ಮಲ್ತ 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 ಪೋಪೆ. ಸ್ಟ್ರೀಟ್ ಫುಡ್ದ ಮಸ್ತ್ ಅತ್ತ್ ಒಂಜಿ ಐಸ್ ಕ್ರೀಮ್ ಅವಡ್ ಪೂರ ಪ್ರತಿ ಒಂಜಿಲ ಟೇಸ್ಟ್ ಮಲ್ತೊಂದು ಪೋಪುನು. ಒಂದು ಎಂಕುಲು ಮನದಾನಿ ಮೀನ ಕಳಿಗ್ ಮೀನ್ ಕನಯರ ಪೋವೊಂದುಲ್ಲ. ದಾಯೆ ಪಂಡ ಎಂಕ್ಲೆಗ್ ಉಂದು ಪುರಲ್ದ ಜಾತ್ರೆ ಕೊಡಿ ಜಾಪಿನೆ ಎಂಕಲ್ನ ಮಾಕಾಳಿದ ಕೋಲಗ್ ಕೊಡಿಯೇರುನು. ಅಂಚಾದ್ ಎಂಕ್ಲೆ ಮಾಕಾಳಿ ಕೋಲದ ಉಂದು ಗೌಜಿ. ಅಂಚಾದ್ ಇಲ್ಲಡೆಗ್ ಬಿನ್ನೆರ್ ಪೂರ ಬರ್ಪೆರ್ ಅತೆ. ಬಿನ್ನೆರ್ ಪಂಡ ಅಕ್ಲೆಗ್ ಬೊಕ್ಕ ಮನದನಿ ಕೋರಿ ಪೂರ ಮನ್ಪ. ಬಿನ್ನೆರ್ ಪಂಡ ಎಂಕುಲೆ ಒಂಜಿ ಪಪ್ಪನ ಐನ್ ಜನ ಜೋಕುಲು ಪೂರ ಒಟ್ಟು ಸೇರ್ದೆ. ಅಂಚಾದ್ ಎಂಕುಲು ಕುಲ್ಲರೆ ಪೋಪ ಆನಿದ ದಿನ ಇಲ್ಲಡೆಗ್. ಅಂಚ ಮೀನು ಬೋಡಾಪುಂಡು, ಅಂಚ ಮಸ್ತ್ ಮೀನು ಬೋಡಾಪುಂಡು ಪಂಡುದು ಇಂಚಿ ಮೀನ ಕಳಿದಂಚಿ ಬೈದಿನಿ ಎಂಕುಲು. ಎಂಕ್ ಬತ್ತಿನನೆ ಬಾರಿ ಖುಷಿ ಆಂಡ್. ದಾಯೆ ಪಂಡ ಈ ಮೀನ ಕಳಿದಲ್ ಪೋಂಡತೆ ಆ ಒಂಜಿ ಬೀಚ್ದ ಬರಿಟ್ ಪುಲ್ಯಕಾಂಡೆ ಪೋಂಡುಂಡತೆ ಅವು ನಮಕ್ ದಾದ ಮನ ಮಂಡೆಡ್ ದಾದ ಟೆನ್ಷನ್ ಉಪ್ಪಡ ಅವು ಪೂರ ಪೋಪುಂಡು. ನಿಜ ಉಂದು ಒಂಜಿ ಎಂಕ್ ಒಂಜಿ ಆಯಿನ ಅನುಭವ. ದಾದ ಪಂಡ ಯಾನ್ ವರ್ಕ್ ಬಿಸಿ ಇತ್ತೆ, ಇಡೆ ಬತ್ತಿನ ಸಾತ್ಗ ಆ ವರ್ಕ್ ಬಿಸಿಲ ಇಜ್ಜಿ ದಾಲ ಇಜ್ಜಿ. ಉಂದೆನ್ ತೂನಗ ಕಡಲ್ದ ಅಬ್ಬರ ಒಂಜಿ ಉಂದು ಆ ಒಂಜಿ ಸೀನರಿ ತೂವರ್ನೇ ಪೊರ್ಲು. ಅಲ್ ಮುಲ್ಪದ ಜನಕುಲು ಪೂರ ಕಾಂಡೆ ಲಕ್ಕುದು ಅಲ್ಪ ಕುಲ್ದೆರ್. ಉಂದು ಬೊಕ್ಕ ಅಕುಲು ಪಂಡೆರ್ ದಾದ ಪಂಡ ಮೀನ ಕಳಿಡ್ ಮೀನ್ ಇಜ್ಜಿಗೆ, ದಾಯೆ ಪಂಡ ಉಚ್ಚಿಲದ ಜಾತ್ರೆಗೆ, ಉಚ್ಚಿಲದ ಜಾತ್ರೆ ಆಯಿನೆಡ್ದಾವರ ಮೀನ ಕಳಿಡ್ ಮೂಜಿ ದಿನರ್ದಿಂಚಿ ಮೀನ್ ಇಜ್ಜಿಗೆ, ನಿಕುಲು ಪರ್ಷಿಯನ್ ಬೋಟುದ ದಕ್ಕೆರ್ದ್ ಪತೊಂಬಲೆ ಪಂಡೆರ್. ಅಂಚ ಎಂಕುಲು ದಕ್ಕೆಗ್ ಬತ್ತ. ದಕ್ಕೆಡ್ ತೂಲೆ ಉಂದು ಐಸ್ ಪೂರ ಅಲ್ಪ ಮೊಕುಲು ಟೆಂಪೋದಕುಲು ಪೊಡಿ ಮಲ್ತ್ ಕಂತ್ ದೀದುಪ್ಪೆರ್. ಬೊಕ್ಕ ಬೋಡಾಯಿನಕುಲು ಅಕಲ್ನ ಕೈರ್ದ್ ಪೂರ ದೆತ್ತೊಂದು ಕೊನೊಪೆರ್. ತೂಲೆ ಏತ್ ಪ್ರಾಯದಕುಲು ಪೂರಾ ಬೆನ್ಪೆರ್ ತೂಲೆ, ಪ್ರಾಯದಕುಲೇ ಜಾಸ್ತಿ ಉಪ್ಪುನು. ಎಂಚ ಬೆನ್ಪೆರ್ ತೂಲೆ. ನಮ ಏಪಲ ಏತೆ ಪ್ರಾಯ ಆವಡ್ ನಮಕ್ ಕೈಕಾಲ್ ಶಕ್ತಿ ಉಪ್ಪುನೇಟ ನಮ ಬೆನೊಡು. ಆತ್ನೇಟ ನಮ ನಮ ಏತ್ ತೂಲೆ ಏತ್ ಪ್ರಾಯ ಆಂಡಲ ಬೆನೊಂದಿತ್ತೆರ್ಡ ಅಕುಲು ನನಲಾತ್ ಸ್ಟ್ರಾಂಗ್ ಉಪ್ಪುವೆರ್. ನಮ ಏಪ ಬೆನ್ಪಿನೆನ್ ಸ್ಟಾಪ್ ಮಲ್ತುದು ಇಲ್ಲಡ್ ಕುಲ್ಲುವನ ಅಪಗ ನಮ್ಮ ಫುಲ್ ಡೌನ್ ಆಪ. ದಾದ ಪಂಡ ಅವು ನಮಕ್ ಇಲ್ಲಡ್ ಕುಲ್ಲಿಸಾತ್ಗ್ ನಮಕ್ ಒಂಟಿತನ ಕಾಡುಂಡು. ಅಂಚಾದ್ ನಮಕ್ ಎಂಚ ನಮ್ಮ ಪ್ರಾಯಡ್ ಎಂಚಿನ ಆಪುಂತುಲೆ ನಮಕ್ ಬೆನಿಯರ ಆಪಿನಾತ್ ಟೈಮ್ಡ್ ನಡಪೆರೆ ಆಪಿನಾತ್ ಟೈಮ್ಡ್ ಏತ್ ಬೆನಿಯರ ತೀರುಂಡು ಆತ್ ನಮ ಬೆನೊಡು. ಅವು ಬೆಂದುಂಡನೆ ನಮ್ಮ ಹೆಲ್ತ್ ಕರೆಕ್ಟ್ ಆದುಪ್ಪುಂಡು. ನಮ ಏಪ ಇಲ್ಲಡ್ ಕುಲ್ಲುವತುಲೆ ಅವು ನಮಕ್ ಬೆನ್ನಿ ನಮಕ್ ಶಕ್ತಿ ಇಜ್ಜಿಡ ಇಲ್ಲಡ್ ಕುಲ್ಲೊಡು. ಬಟ್ ಶಕ್ತಿ ಇತ್ತುದು ನಮ್ಮ ನಮ್ಮ ಪ್ರಾಯ ಆಂಡ್ ಪಂಡದ್ ಬೋಡುಂದು ಪಂದ್ ಇಲ್ಲಡ್ ಕುಲ್ಲರೆ ಬಲ್ಲಿ. ದಾಯೆ ಪಂಡ ನಮ ಎಂಚಿನ ಆಂಡಲ ಎಲ್ಯ ಬೇಲೆ ಆಂಡಲ ಮನ್ಪೊಡು. ದಾಯೆ ಪಂಡ ನಮ್ಮ ಮೈಂಡ್ ಫ್ರೀ ಫ್ರೀ ಉಪ್ಪುಂಡು. ನಮಕ್ ದಾಲ ಒಂಜಿ ಕಾಯಿಲೆ ಕಸಲೆ ಪೂರ ಬರ್ಪುನ ಉಂಡತೆ ಅವು ಬರ್ಪುಜಿ. ದಾಯೆ ಪಂಡ ನಮಕ್ ವಾ ಟೆನ್ಷನ್ ಉಪ್ಪುಜಿ. ಇಲ್ಲಡ್ ಕುಲ್ಲಿ ತತ್ರೆ ಟೆನ್ಷನ್ ಜಾಸ್ತಿ ಆಪುಂಡು. ಎಲ್ಲೆಲ್ಯ ಬೇಲೆ ಆಂಡಲ ಮನ್ಪೊಡು. ಉಂದು ತೂಲೆ ಉಂದು ಪೊಡಿ ಆಯೆರೆ ಪೊಡಿಕ್ ಪೋಪಿನ ಉಂದು ವೇಸ್ಟ್ ಮೀನುಲು ಪೂರ. ಉಂದು ಪೂರ ವೇಸ್ಟ್ ಮೀನುಲು. ಈ ಮೀನುಲು ಉಂಡತೆ ಪೊಡಿ ಆಯೆರೆ ಪಂಡುದು ಪಿದಯೂರುಗು ಎಕ್ಸ್ಪೋರ್ಟ್ ಆಪುಂಡು. ಬೊಕ್ಕ ಕೆಲವುದ ಮೀನುಲು ಎಣ್ಣೆಗ್ ಪೋಪುಂಡು. ಮೀನುದ ಎಣ್ಣೆಗ್ ದಾದ ಪಂಡ ಐತ ಮೀನುದ ಎಣ್ಣೆ ದೆತ್ತುದು ಉಂಡತೆ ಟ್ಯಾಬ್ಲೆಟ್ ಪೂರ ತಯಾರು ಮನ್ಪುವೆರ್.
ಈ ಕಾಡ್ ಲಿವರ್ ಆಯಿಲ್ ಪನ್ಪೆರತೆ, ಐಕ್ ಮೀನು ತಿನ್ನುಂಡ ನಮಕ್ ಕಾಡ್ ಲಿವರ್ ಆಯಿಲ್ ದ ಟ್ಯಾಬ್ಲೆಟ್ ತಿನ್ನೋಡೊಂದು ಇಜ್ಜಿ. ಮೀನು ಸಮ ತಿಂದಂಡ ಬೇತೆ ಒವ್ಲ ತಿನ್ನೋಡು, ಮೀನು ಸರಿ ತಿಂದಂಡ ಬಾರಿ ಎಡ್ಡೆ. ಉಂದು ತುಲೆ, ಉಂದು ವೇಸ್ಟ್ ಮೀನುಲೆನ್ ಪೂರ ಅಕುಲು ಡಬ್ಬಡ್ ಜಿಂಜಾದ್ ಜಿಂಜಾದ್ ಕೊನೊಪೆರ್ ತುಲೆ. ಉಂದು ಪೂರ ಎಕ್ಸ್ಪೋರ್ಟ್ ಆಪಿನಿ ಇತ್ತೆ. ಎಕ್ಸ್ಪೋರ್ಟ್ಲ ಬೊಕ್ಕ ಮುಲ್ಪ ನಮ್ಮ ಅಲ್ಪ ಉಂದುಲ ಉಂಡು, ನಮ್ಮ ಅಲ್ಪ ಫ್ಯಾಕ್ಟ್ರಿ ಉಂಡು, ಫ್ಯಾಕ್ಟ್ರಿಗ್ಲ ಪೋಪುಂಡು. ಅವು ತೊಂದೆ ಮೀನು, ಅವು ಮೆಡ್ರಸ್ ತಿನ್ಪೆರ್. ಬಟ್ ನಮ ತಿನ್ಪುಜ ಮುಲ್ಪ, ತಿಂದು ಗೊತ್ತುಜ್ಜಿ, ತಿನ್ಪುಜಗೆ ಗೊತ್ತುಜ್ಜಿ ಎಂಕ್. ಉಂದು ಪೂರ ಏಲ ಮಾತಿನ ಮೀನು ತುಲೆ, ಸುಮಾರು ಮೀನುಲು ಉಂಡು ಏಲ ಮಾತಿನ. ಉಂದು ಅಕುಲು ಬೊಕ್ಕ ಏಲ ಮಲ್ದಿನ ಅಕುಲು ಕೊನೊಪೆರ್, ಐಸ್ ಪಾಡ್ದ್ ಕೊನೊಪೆರ್ ಮುಲ್ಪರ್ದ್. ಮೀನ್ ಅದು ಮೀನು ಕುಡ್ಲಗ್ ಎಂಕ್ಲೆಗ್ ಬರ್ಪಿನೆ ಮುಲ್ಪರ್ದ್. ತುಲೆ ಫ್ರೆಶ್ ಫ್ರೆಶ್ ಮೀನುಲು ಪೂರ, ವೆರೈಟಿ ವೆರೈಟಿ ಮೀನುಲು. ಮುಲ್ಪ ಪೋಂಡ ಬೇತೆ ಬೇತೆ ಮೀನುಲ್ಲ ತಿಕ್ಕುಂಡು. ಅಂಡ ಉಂದೇನೆ ನಮ್ಮಲ್ಪಲ ಕನಪೆರ್ ಮಾರೆರೆ, ಏಟ್ ಉಂದೆಟ್ ಸ್ಕೂಟರ್ಡ್ ಬೊಕ್ಕ ಟೆಂಪೋಡ್ ಪಾಡ್ದ್ ಕನಪೆರ್ ಅಕುಲ್ನಲ. ಇಂಚೆನೆ ಫ್ರೆಶ್ ಉಪ್ಪುಂಡು. ಅಂಚತ್ ನಮಕೊಂಜಿ ಖುಷಿ, ದಕ್ಕೆಗೊಂಜಿ ಪೋನೆ ಪೋನ್ ಪೋಯೆರ್ನೆ ಖುಷಿ. ಅಲ್ಪ ಮಸ್ತ್ ಮೀನು ತಿಕ್ಕುಂಡು. ಬೊಕ್ಕ ದಾದ ಪಂಡ ಟೆಂಪಡ್ ಬೊಕ್ಕ ನಮ್ಮ ಈ ಸೈಕಲ್ಡ್ ಉಂದೆಟ್ ಬೈಕ್ಡ್ ಪೂರ ಕನಪೆರತೆ, ಸ್ಕೂಟರ್ಡ್ ಪೂರ ಕನಪುನವು. ಅವು ಅಕುಲು ಮಸ್ತ್ ಮಲ್ಲ ಮಲ್ಲ ಮೀನುಲು ಪೂರ ಕೆಲವರ ಕೆಲವರ ಕನಪುಜೆರ್. ಮಲ್ಲ ಮಲ್ಲ ಮೀನು ಬೋಡಾತಿನಕುಲು ಪೂರ ಇಡೆ ಬತ್ತ್ ಕೊನೊಪೆರ್. ಬೊಕ್ಕ ಹೋಟೆಲ್ಲೆಗ್ ಪೂರ ಮುಲ್ಪರ್ದ್ ಕೊನೊಪೆರ್. ಅಕುಲು ಪಂಡ ಲಮ್ಸಮ್ ಕೊನೊಪುನತೆ, ಅಂಚಾದ್ ಕೊನೊಪೆರ್ ಅಕುಲು. ತುಲೆ ಉಂದು ಪೂರ ವೇಸ್ಟ್ ಮೀನುಲು ತುಲೆ. ಈ ಮೀನುಲು ಪೂರ ವೇಸ್ಟ್ ಏನ್ ಅಕುಲು ಎಕ್ಸ್ಪೋರ್ಟ್ ಮಲ್ಪುವೆರ್ ಪೊಡಿಕ್. ಇತ್ತೆ ಜನ ಮೀನು ಉಂದು ಡಿಸ್ಕೋ ಮೀನ್ ತಿಂತಿಜಿ ಮಾತ್ರ. ಯಾನ್ ತಿನ್ಪಿನ ಒಂಜಿ ರಡ್ಡೆ ಬೂತಾಯಿಲ ಬಂಗುಡೆಲ ಉಂದು ರಡ್ಡ್ ಬುಡ್ನ ಬೇತೆ ಓಲ ಮೀನ್ ತಿನ್ಪುಜಿ ಯಾನ್. ಅಂಚ ತತ್ತುಂಡ ಅಂಜಲ್ ತಿನ್ಪೆ, ಇಷ್ಟ ಪಂದತ್ತ. ಕೆಲವೆರ್ ಮಸ್ತ್ ಮಸ್ತ್ ಕಾಸ್ ಕೊರ್ದು ಮಲ್ಲ ಮಲ್ಲ ಮೀನ್ ಕನಪೆರ್. ಅವು ಕ್ರೇಜಿ ಎಂಕ್ ಇಜ್ಜಿ, ದಾಯೆ ಪಂಡ ಯಾನ್ ಅಂಚ ತಿನ್ಪುಜಿ ಆ ಮೀನುಲು ಅಂಚ ಮೀನು. ಬೊಕ ಎನ್ನ ಕಂಡನ್ನ ಅಂಚಿನ ಅಂಚ ಪೂರ ಮೀನು ಮಲ್ಲ ಮಲ್ಲ ಮೀನುಲು ತಿನ್ಪುಜೆರ್. ಎನ್ನ ಮಗಲ ತಿನ್ಪಿನ ಪಂಡ ಉಂದುವೇ ಎಟ್ಟಿ ಜೆಂಜಿ ಅಂಚಿತ್ತಿನ ತಿನ್ಪೆರ್, ಆಯಗ್ಲ ಇಷ್ಟ ಅವ್ವೆ. ಅಂಚಾದ್ ಎಂಕ್ಲೆ ಮಲ್ಲ ಮಲ್ಲ ಮೀನು ಕೊನೊದು ಅಭ್ಯಾಸ ಇಜ್ಜಿ. ಕೊನೊಪಿನವೇ ಬಂಗುಡೆ ಬೂತಾಯಿ ಅಂಚಿತ್ತಿನನೆ ಕೊನೊಪುನು. ಬೊಕ ಎಟ್ಟಿ ಜೆಂಜಿ ಸ್ಕ್ವಿಡ್ ಅಂಚಿತ್ತಿನ ಕೊನೊಪೆ. ಮುಂದೆ ಮೂಲು ಮೀನು ಎಡ್ಡೆ ಇತ್ತುಂಡು, ಎಡ್ಡೆ ಇತ್ತುಂಡು ಪಂಡ ಮಾತ ಕೊಡಿಡ್ಲ ಎಡ್ಡೆ ಉಪ್ಪುಂಡು. ಬಟ್ ದಾದ ಪಂಡ ನಮಕ್ ಅಲ್ಪ ನಡೂಟು ಉಂತುದು ದೆತ್ತೊಂಡ್ರೆಗ್ ಆಪುಜಿ. ದಾಯೆ ಪಂಡ ಅಲ್ಪ ಪೋಪಿನ ಬರ್ಪಿನಕ್ಲೆಗ್ ಕಸ್ಟಮರ್ನಕ್ಲೆಗ್ ಪೂರ ಪ್ರಾಬ್ಲಮ್ ಆಪುಂಡು. ಬಟ್ ಮೂಲು ದೆತ್ತೊನ್ನ ಮೂಲು ದಾಲ ಪ್ರಾಬ್ಲಮ್ ಆಪುಜಿ. ಒಂಜಿ ಸೈಡ್ ಕುಲ್ದೆರ್ ಅಂಚಾದ್ ಮೂಲು ದೆತ್ತೊನ್ಗ ಅಂದ್ ಪನೊಂದುಲ್ಲೆ ಯಾನ್ ಅಪ್ಪಡ. ಏತ್ ಮಲ್ಲ ಜೆಂಜಿ ಉಂದು, ಒಂಜಿ ಮಸ್ತ್ ಮಲ್ಲ ಜೆಂಜಿ. ಇತ್ತೆ ಉಂದೆಟ್ ಈತ್ ಮಲ್ಲ ತೋಜುಂಡು, ಆಂಡ ನಮ ಇಂಚ ತೂನಗ ಮಸ್ತ್ ಮಲ್ಲ ಇತ್ತುಂಡು ಜೆಂಜಿ. ಉಂದು ಕುಡೊಂಜಿ ಮೀನ್ ತೂಲೆ ಪತ್ತೊಂಬತ್ತೆರ್. ಅವು ತೂಯೆರೆ ಅಂಜಲ್ದಲಕ ಉಂಡು, ಆಂಡ ಮಂಡೆ ಅಂಜಲ್ದಲಕ ಇಜ್ಜಿ ಅವು. ತೂಲೆ ಮಲ್ಲ ಮಲ್ಲ ಮೀನು. ಉಂದು ಪಕ್ಕಿ ತೊರಕೆ ಪನ್ಪೆರ್. ಎನ್ನ ಅಪ್ಪ ಎಲ್ಲಿ ಎಂಕುಲು ಎಲ್ಲಿ ಅರೆಗ್ ಬಾರಿ ಇಷ್ಟ. ಅವೆನ್ ಕನತುದು ಕಜಿಪು ಮಂತೊಂದಿತ್ತೆರ್. ತೇಡೆ ಉಂದು ಆತೊಂಜಿ ಫ್ರೆಶ್ ಇಜ್ಜಿ ತೇಡೆ. ಉಂದು ಇಂಚಿನ ಮೀನು ಎಂಕ್ ಗೊತ್ತಿಜ್ಜಿ. ಎಂಕುಲು ಮುಲ್ಪರ್ದ್ ಬಂಗುಡೆ ದೆತ್ತೊಂಡ, ಎಡ್ಡೆ ಇತ್ತುಂಡು ಬಂಗುಡೆ ಮಸ್ತ್. ಅಂಚಾದ್ ಬಂಗುಡೆ ದೆತ್ತೊಂಡ.
ಫಂಕ್ಷನ್ಗೆ ಅಲ್ಲ ಆಯ್ತು.
ಪರ್ಸಿಂದಕ್ಕ ಪರ್ಸಿಂದ ಮೀನು.
ಎಂಕುಲು 3 ಕೆಜಿ ಬಂಗುಡೆ ದೆತ್ತೊಂಡ. ಟೋಟಲ್ 3 ಕೆಜಿ ಬಂಗುಡೆಗೆ ಎಂಕ್ಲೆಗ್ ಆನಿ 1000 ಆತುಂಡು. ದಾಯೆ ಪಂಡ ಎಂಕುಲು ಮಾತೆರ್ಲ ಪೋನಗ ಆತ್ ಮೀನು ಬೋಡಾಪುಂಡು.
3 ಕೆಜಿ ಅವೇ.
ದುಮ್ನಾನಿ ಕೋರಿ ಬೊರ್ಚಿ ಪಂಡದು ಪಂಡ ಕೋರಿ ಏಪಲ ತಿನ್ಪುಂಡತೆ. ಅಂಡ ಮೀನು ಎಂಕ್ ಕೋರಿ ಇರ್ದಲ ಮೀನು ಇಷ್ಟ. ಕೋರಿ ಪೂರ ಆತ್ ಇಷ್ಟ ಆಪುಜಿ, ಆಂಡ ಮೀನು ಇಷ್ಟ.
ಒಂಜಿ ಪಡ್ಲೆ, ಒಂಜಿ ಪಡ್ಲೆ.
ಅವಲ ಏಪಲ ಅತ್ತು, ವಾರಡ್ ಒಂಜಿ ದಿನ ಅವೇ ಇಷ್ಟ. ತುಲೆ ಏತ್ ಉಂದು ಅಡೆ ಮೀನು ತುಲೆ ಮಲ್ಲ ಮಲ್ಲ ಇತ್ತು. ಅವುಲ ದೆತ್ತೊಂಡೆ ಎಂಕುಲು ಅಡೆ ಮೀನ್ಲ.
280.
ಅವು ಗಶಿಕ್ ಪಂಡದು ದೆತ್ತೊಂಡೆ. ಬೊಕ್ಕ ಮಾಂಜಿ ಪೂರ ಉಂಡತೆ, ಅವು ಕಾಸ್ಟ್ಲಿ ಮೀನು, ಮಸ್ತ್ ಕಾಸ್ಟ್ಲಿ. ನಮಕ್ 200 300 ರೂಪಾಯಿದ ಮೀನು ದೆತ್ತೊನ್ನಕ್ಲೆ ಪೂರ ಮಾಂಜಿ ಪೂರ ಮಸ್ತ್ ಕಾಸ್ಟ್ಲಿ ಆಪುಂಡು.
1 ಕೆಜಿ ಅವೆಲ್ಲ ಮಲ್ಲ ಉಂಡತ್ತೆ, ಅವು ಪಡ್ಲೆ ದುಡ್ಡು.
ಕೆಲವೆರ್ ದೆತ್ತೊನ್ವೆರ್ ಅವುಲ. ಆಂಡ ಇಷ್ಟ ಆಂಡ ಏತ್ ಕಾಸ್ಟ್ಲಿ ಆಂಡಲ ದೆತ್ತೊನುಲೆ. ಇಷ್ಟ ಇಜ್ಜತ್ತ, ಅಂಚಾದ್ ದೆತ್ತೊನು ಜನ ಮಾತೆ.
ಅವು ದೊಡ್ಡಪ್ಪಂಬೆ.
ಆಂಡೆ ಸಾರ್ತ ಇಲ್ಲ ಬೇತೆ.
ಯಾವ ಯಾವ?
ಬಾರಿ ಶೋಕ್ ಇತ್ತುನ ಬಂಗುಡೆ, ಮಸ್ತ್ ಶೋಕ್.
ಒಂಜಿ ತೊಟ್ಟೆ ಕೇನ್ಗೆ.
ಇತ್ತು ಬಂಗುಡೆ.
ಒಂಜಿ ತೊಟ್ಟೆ ಪಾಡ್ಲೆ.
ಜೆಂಜಿಲ ಉಂಡು, ಕೊಡ್ಡೆ ಇಲ್ಲ ಇತ್ತುಂಡು.
ಹಲೋ. ಆಂಡ ಆಂಡ ಆಂಡ.
ಮುಲ್ಪರ್ದೆ ಜನಕುಲು ಕೊನೊದು ಬೊಕ್ಕ ಮಾರುನು.
ಅಡೆಗೆ.
ನಮ್ಮ ಎಲ್ಲೆಲ್ಲೆ ಬೇಲೆ ಪನ್ಪುನು, ಆ ಎಲ್ಲೆಲ್ಲೆ ಬೇಲೆಡ್ಲ ಕೆಲವೇರು ಎಂಚ ಬೆನ್ಪೆರು ಪನಂಡ ಉಂಡತೆ. ಒಂಜಿ ಇಂಜಿನಿಯರ್ ಡಾಕ್ಟರ್ ನಕ್ಲದಲ ಜಾಸ್ತಿ ಅಕುಲು ಬೆನ್ಪೆರು ಎಲ್ಲೆಲ್ಲೆ ಬೇಲೆ ಆಂಡಲ. ನಮ್ಮ ತೂವರೆ ಮಾತ್ರ ಒಂಜಿ ಎಲ್ಯ ಬೇಲೆ. ಬೇಲೆ ಒವ್ವೇ ಆವಡ್, ಎಲ್ಯ ಆವಡ್ ಮಲ್ಲ ಆವಡ್, ಅವು ನಮಕ್ ಅವು ಮಲ್ಲನೆ ಏಪಲ. ಎಲ್ಯ ಬೇಲೆಲ ಅವು ಮಲ್ಲನೆ.
ಮೀನು ಅವು ಇತ್ತ ಒಯ್ಕ್ ಪೋಪುಂಡು.
ಉಂದು ಉಂದು ತೂಲೆ, ಉಂದು ಪೂರ ಉಂದೆಕ್ ಪೋಪಿನವು ಮೀನು.
ಗೊಬ್ಬರಗೆ?
ಉಂದೆಕ್ ಮೀನು ಪೊಡಿಕ್ ಪೋಪುನ, ಎಕ್ಸ್ಪೋರ್ಟ್ ಆಪಿನ ಉಂದು. ಕೆಲವುದ ಎಕ್ಸ್ಪೋರ್ಟ್ ಆಪುಂಡು, ಕೆಲವುದ ಮೀನ್ದ ಎಣ್ಣೆದ ಆಯಿಲ್ದ ಕಂಪೆನಿ ಪೋಪುಂಡು. ಪೂರ ಮುಲ್ಪ ಕುಡ್ಲಡ್ಲ ಉಂಡು, ಐಕ್ ಪೋಪುಂಡು. ತೂಲೆ, ಒಂದು ಪೊಡಿ ಪೊಡಿ ಒಂದು ಕೊಲತ್ತರು. ಉಂದು ವೇಸ್ಟ್ ಅತೆ, ಉಂದು ದಾಲ ಯೂಸ್ ಇಜ್ಜಿ. ಅಂಚ ಅಂಚ ಅವು ಎಣ್ಣೆಗ್ ಪೋಪುಂಡು. ಉಂದು ಎಂಕ್ಲ ಪೂರ ದೆತ್ತೊಂದಾಂಡ್. ಇತ್ತೆ ಎಂಕುಲು ಸೀದಾ ಇಲ್ಲಡೆ ಪಿದಡೊಂದುಲ್ಲ. ತುಲೆ, ದಕ್ಕೆ ಏತ್ ಮಲ್ಲ ಉಂಡು ತುಲೆ, ಏತ್ ಜನಕ್ ಬೇಲೆ ಕೊರ್ತುಂಡು ಒಂಜಿ. ಸಾವಿರಾರು ಜನ ಒಂದೇ ಕೆಲಸ ನಂಬೊಂದು ಬೇಲೆ ಉಪ್ಪುವೆರತೆ. ನಮಕ್ ತುಯ್ಯರೆ ಮಾತ್ರ ಅಂಚ ಉಪ್ಪುಂಡು. ದಾದ ಪಂಡ ಅಕುಲೊಂಜಿ ಇಂಚ ಬೆನೊಂದುಲ್ಲೆರತ ತೂಪಿನಕ್ಲೆಗ್ ಒಂಜಿ ಆಪುನ ಎನ ಬೇಲೆ ಇಂಚಿನ ಅನ್ಪುನ ಅತ್ತ್. ಅಕುಲು ನಮರ್ದ್ ಜಾಸ್ತಿ ಬೆನೊಂದುಪ್ಪೆರ್. ದಾಯೆ ಪಂಡ ಆ ಬೇಲೆಡ್ಲ ಅತೇ ಉಂದು ಉಂಡು, ಉತ್ಪತ್ತಿ ಉಂಡು. ಉಂದು ಒಂದು ಎಂಕ್ಲ ಮಾಕಳ್ದಿ ಕೋಲ. ಈ ಸತಿ ಮಾಕಲ್ದಿ ಅಪ್ಪೆಗ್ ಒಂಜಿ ಉಜ್ಜಲ ಕೊರ್ತೆರ್ ಏರ ಪರಕೆ ಅಂದೆತ. ಎಂಕ್ಲ ಮುಲ್ಪ ನಾಣಿ ಅಜ್ಜೆರ್ ಅಂದ್ ಎಂಕ್ಲು ಪನ್ಪುನು. ಅಕ್ಲೆನ ಇಲ್ಲದಕ್ಲು ಒಂಜಿ ಉಜ್ಜಲ ಕೊರ್ತೆರ್. ಅಂಚ ಐಟ್ ಕುಲ್ದು ದೇವೆರ್ ಕುಲ್ಲ.
ಆವಂಚಂಡ ಎನ್ನ ಇನಿತ ಲಾಗ್ ನ್ಯಾನ್ ಎಡೆಗ್ ಎಂಡ್ ಮಲ್ತೊಂದುಲ್ಲೆ. ನಿಕ್ಲೆ ಮಾತೆರೆಗ್ಲ ದೇವೆರ್ ಆರೋಗ್ಯ, ಆಯುಷ್ಯ, ನೆಮ್ಮದಿ, ಸಕಲ ಸಂಪತ್ತನ್ನು ಕೊರಡು ಪನೊಂದು ಯಾನ್ ಇನಿತ ಲಾಗ್ ಬಾಯಿ ಪನೊಂದುಲ್ಲೆ.